ನಮಸ್ತೆ ಸ್ನೇಹಿತರೆ, ನಮ್ಮ ವ್ಯೂವರ್ಸ್ ಒಬ್ಬರು ಒಂದು ಕಮೆಂಟ್ ಮಾಡಿದ್ದಾರೆ. ಏನಂತ ಮಾಡಿದ್ದಾರೆ ಅಂತ ಹೇಳಿದ್ರೆ, "What is the cost of applying a writ petition in High Court, example in High Court, including the office charges?" ಸ್ನೇಹಿತರೆ, ನೀವು ಒಂದು ರಿಟ್ ಪಿಟಿಷನ್ ಹಾಕಬೇಕು ಅಂತ ಹೇಳಿದ್ರೆ ನೀವು ಒಬ್ಬ ವಕೀಲ ಮುಖಾಂತರ ಒಂದು ರಿಟ್ ಪಿಟಿಷನ್ ಫೈಲ್ ಮಾಡಿಸ್ತೀರಾ. ರಿಟ್ ಪಿಟಿಷನ್ ಫೈಲ್ ಮಾಡ್ಬೇಕಾದ್ರೆ ಒಬ್ಬ ವಕೀಲರು ಅವ್ರದ್ದೇ ಆದಂಥ ಒಂದು ಫೀಸ್ ಸ್ಟ್ರಕ್ಚರ್ನ ಇಟ್ಕೊಂಡಿರ್ತಾರೆ. ಆ, ಇಷ್ಟೇ ಕೊಡಬೇಕು, ಅಷ್ಟೇ ತಗೋಬೇಕು ಅಂತ ಎಲ್ಲೂ ಸಹ ಹೇಳಿಲ್ಲ. ಹಾಗಾಗಿ ನಿಮ್ಮ ವಕೀಲರ ಮೇಲೆ ನೀವೇನು ಫೀಸ್ ಪೇ ಮಾಡಬೇಕಾಗತ್ತೆ ಅದು ನಿಂತಿರುತ್ತೆ ಸ್ನೇಹಿತರೆ. ಹಾಗಾಗಿ ನಿಖರವಾಗಿ ನೀವು ಕ- ಇಷ್ಟೇ ಫೀಸ್ ಪೇ ಮಾಡಬೇಕಾಗತ್ತೆ, ಇಷ್ಟೇ ಹೇಳ ಇರಬೇಕಾಗತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಹಾಗಾಗಿ ನಿಮ್ಮ ವಕೀಲರು ಏನು ಫೀಸ್ ಚಾರ್ಜ್ ಮಾಡ್ತಾರೋ ಆ ಫೀಸ್ ಚಾರ್ಜ್ ಮೇ ಆಧಾರದ ಮೇಲೆ ನೀವು ಫೀ ಫೀಯನ್ನು ಪೇ ಮಾಡಬೇಕಾಗತ್ತೆ ಸ್ನೇಹಿತರೆ. ಏನಾದ್ರು ಆಗ ಕೋರ್ಟ್ಗೆ ಫೀಸ್ ಏನೋ ಕಟ್ಟಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ನಿಮ್ಮ ವಕೀಲರ ಮುಖಾಂತರ ನೀವು ವಿಚಾರಿಸ್ಕೊಳ್ಬೋದು ಕೋರ್ಟ್ಗೆ ಎಷ್ಟು ಫೀಸ್ ಕಟ್ಟಬೇಕಾಗುತ್ತೆ ಅಂತ. ಯಾಕಂತ ಹೇಳಿದ್ರೆ ನೀವು ಬೇರೆ ಒಂದು ಕೇಸನ್ನು ಹಾಕ್ತೀರಿ ಅಂತ ಹೇಳಿದ್ರೆ ಇನ್ಕ್ಲೂಡಿಂಗ್ ಕೋರ್ಟ್ ಫೀಸ್ ಸಮೇತನೇ ಒಬ್ಬರು ವಕೀಲರಾದವರು ಒಂದು ಫೀಸನ್ನು ತಗೊಂಡಿರ್ತಾರೆ. ಹಾಗಾಗಿ ನಿಮಗೆ ಏನು ಚಾರ್ಜಸ್ ಆಗಿದೆ, ಏನು ಅಪ್ಲೈ ಮಾಡೋದಕ್ಕೆ ಪಿಟಿಷನ್ಗೆ ಎಷ್ಟು ಚಾರ್ಜ್ ಆಗುತ್ತೆ ಅನ್ನೋದಾದರೆ ನೀವು ಯಾವ ವಕೀಲರನ್ನ ಆಯ್ಕೆ ಮಾಡ್ಕೋತಿದ್ರೋ ಅದ್ರ ಮೇಲೆ ನಿಂತಿರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಇನ್ನೊಂದು ಹೇಳಿದರೆ ಅಂತ ಹೇಳಿದ್ರೆ, ಏನಾದರೂ ಒಂದು ಅಪ್ಲಿಕೇಶನ್ ಮೂವ್ ಮಾಡೋಕೆ ಮೂವ್ ಮಾಡಬೇಕಾದ್ರೆ ಯಾರಿಗಾದರೂ ಬ್ರೈಬ್ ಕೊಡಬೇಕಂತ ಹೇಳಿದರೆ ಖಂಡಿತವಾಗ್ಲೂ ಇಲ್ಲ. ನೆ- ಕರ್ನಾಟಕ ಹೈಕೋರ್ಟ್ನಲ್ಲಿ ಯಾವುದೇ ರೀತಿಯಾದ ಒಂದು ಬ್ರೈಬನ್ನು ತಗೊಳ್ಳೋದಿಲ್ಲ. ಎಲ್ಲ ಕ್ಲೀನ್ ಹ್ಯಾಂಡ್ ಆಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಯಾರಿಗೂ ಸಹ ಲಂಚನ ಕೊಡಬೇಡಿ. ಲಂಚ ಕೊಡೋದು ತಪ್ಪು, ಲಂಚ ತಗೊಳ್ಳೋದು ತಪ್ಪು ಸ್ನೇಹಿತರೆ. Thank you.